ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಸುರೇಬಾನ್ ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಶಿವಪೇಟ್ ಗ್ರಾಮದಲ್ಲಿ ವ್ಯಕ್ತಿ ಓರ್ವ ಗಾಂಜಾ ಗಿಡಗಳನ್ನು ಬೆಳೆದಿದ್ದಾನೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿ 10 ಕೆಜಿ ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡ ಘಟನೆ ಸೋಮವಾರ ಸಾಯಂಕಾಲ ನಡೆದಿದೆ. ಬಂಧಿತ ಆರೋಪಿ ಬಸಲಿಂಗಪ್ಪ ಸಿದ್ದಪ್ಪ ಮೇಟಿ, 67, ನಿವೃತ್ತ ತೋಟಗಾರಿಕೆ ಇಲಾಖೆ ನಿವೃತ್ತಿ ಗಾರ್ಡ್ ಎಂದು ತಿಳಿದು ಬಂದಿದೆ. ಮನೆಯ ಪಕ್ಕದಲ್ಲಿ 2 ಕೆಜಿ ಗಾಂಜಾ ಗಿಡ ಬೆಳೆದಿದ್ದ ಖಚಿತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಪೊಲೀಸರು ದಾಳಿ ನಡೆಸಿ ಆರೋಪಿಯನ್ನು ವಶಪಡಿಸಿಕೊಂಡಿದ್ದಾರೆ. ಈ ವೇಳೆ ಮಾಹಿತಿ ತಿಳಿದ ಮೇರೆಗೆ ರಾಮದುರ್ಗ ಸಿಪಿಐ ವಿನಾಯಕ್ ಬಡಿಗೇರ್ ಹಾಗೂ ಸುರೇಬಾನ್ ಪಿಎಸ್ಐ ಎಸ್ಎಚ್ ಪವಾರ್, ಸಿಬ್ಬಂದಿ ಪಿಕೆ ವಾಲಿಕಾರ್, ಡಿಎಂ ಮರಲಿಂಗಣ್ಣವರ್, ಎಸ್ಎಂ ಕರಿಕಡ್ಡಿ, ಉಪತಹಶೀಲ್ದಾರ್ ಶಿವಪ್ಪ ಮಡಿವಾಳರ್, ಜಿ ರವಿಕುಮಾರ್ ಹಾಜರಿದ್ದರು. ಇವನು ತನ್ನ ಮನೆಯ ಪಕ್ಕದಲ್ಲಿ ಹಲವಾರು ರೀತಿಯ ಗಿಡಗಳನ್ನು ಬೆಳೆಸಿರುತ್ತಾನೆ. ಬೆಳೆಸಿರುವ ಗಿಡಗಳ ಜೊತೆಗೆ ಅಂದಾಜು 10 ಗಾಂಜಾ ಗಿಡಗಳನ್ನು ಬೆಳೆಸಿರುತ್ತಾನೆ. ಅಂದಾಜು ಮೌಲ್ಯ 10ರಿಂದ 15 ಸಾವಿರದ್ದು ಎಂದು ತಿಳಿದು ಬಂದಿದೆ. ಈ ಪ್ರಕರಣ ಸುರೇಬಾನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. Bureau report, R News Kannada.